ಅದು ಕರೆಂಟು.
ಅತ್ತಿ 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 ಅತ್ತಿ
ಹ್ಞೂ
ಏನ್ ಮಾಡ್ತೀನಿ?
ಹ್ಞೂ
ಚಾಕುಲ್ ಕಟ್ ಮಾಡ್ತೀನಿ.
ಏನ?
ಇನ್ನು ಒಳ್ಳೆ.
ಸೊಳ್ಳೆ ನೀ ತಿನ್ನು, ನಾನು ತಿನ್ನಲ್ಲ.
ಹಿಂದಿನ.
ಡಾಲ್ಫ್ರೆಡ್ ಗಾಮ ಅವರೇ, ಹಾಯ್. ಸೊಳ್ಳೆ ಸೊಳ್ಳೆ ಸೊಳ್ಳೆ.
ಕೈ. ಕೈ.
ಸಾರಿ. ಆಯ್ತು ಬಿಡು, ಸಾರಿ.
ಕೈಲಿ.
ಹ್ಞೂ ಹ್ಞೂ.
ಲೈವ್ಗೆ ಜಾಯ್ನ್ ಆಗಿರೋ ಎಲ್ಲರಿಗೂ ನಮಸ್ತೆ, ಧನ್ಯವಾದಗಳು ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ದಯವಿಟ್ಟು ಬೇಗ ಬೇಗ ಲೈಕ್ ಮಾಡಿ, ಮೆಸೇಜ್ ಮಾಡಿ ಜಾಯ್ನ್ ಆಗಿರೋರು. ಹ್ಞೂ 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 ನಮಸ್ತೆ ಸಿದ್ದು. ಶಾರ್ಟ್ ನೋಡುವಾಗ ಗೊತ್ತಾಯಿತು ಲೈವ್ ಇರೋದು. ಹೌದಾ? ಯಾಕೆ ಹಿಂಗಾಗ್ತಿದೆ? ಮಧುರಾಜ್ ಅವರೇ ಹಾಯ್, ಈಡಿಯಟ್ ಅವರೇ ಹಾಯ್. ಸಿದ್ದು ಹರ್ಷಿ ಎಲ್ಲಿ?
ನಿದ್ದೆ ಬಂದಾವೆ.
ಒಂದು ಕಡೆಯಿಂದ ರೌಂಡ್ ಹೊಡಿತೀರಲ್ಲ ಹುಡುಕಿ ನೀವೇ. ಈಡಿಯಟ್ ಅವರೇ ಸುಮ್ಮನಿರು.
ಹೇಗಿದ್ದೀರಾ?
Thank you like ಮಾಡಿರೋದಕ್ಕೆ.
Thank you. ಚೆನ್ನಾಗಿದ್ದೀರಾ?
ಈಡಿಯಟ್ ನನಗೆ ಗೊತ್ತಿಲ್ಲ ಎಲ್ಲಿ ಅಂತ, ಸುಮ್ಮನಿರಪ್ಪ.
ಅಜ್ಜಿ ಏನಾಗಿದ್ದೀರಾ?
ಸಿದ್ದು ಅವರೇ ಊಟ ಆಯಿತು, ನಿಮ್ಮದು ಊಟ ಆಯಿತಾ?
ಏನ್ ಜ್ಯೋತಿ?
ಇನ್ನೂ ಮಲಗಿಲ್ಲ, ಆಟ ಆಡ್ತಿದ್ದಾನೆ. ಸಿದ್ದು ಲೈವ್ ಮಾಡ್ತಿಲ್ವಾ Harshi? Like done, thank you brother. Madhuraj ಅವರೇ thank you,
ನೀರು ಒಂದು.
thank you Siddu. ಅದು ವ್ಯೂಸೇ ಬರ್ತಾ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ.
ನಾವು
ಏನು ಮಾಡಿದ್ರೂ ವ್ಯೂಸ್ ಬರ್ತಾ ಇಲ್ಲ ಅದು ಸಾಂಗ್ಸ್ಗೆ. ಹೇಳಿ ಈಡಿಯಟ್ ಅವರೇ, ಊಟ ಆಯಿತಾ?
ಎಲ್ಲರ ಲೈವಲ್ಲೂ ಇದೇ ಸಿಂಬಲ್ ಹಾಕ್ತಿದ್ದೀರಾ? ಇಡಿಯಟ್ ಅವರು. ನಾನು ಒಂಬತ್ತು ಗಂಟೆ ಮಾಡು ಒಂಬತ್ತು ಗಂಟೆಗೆ ಊಟ ಮಾಡೋದು ಅಂತನಾ? ಓಕೆ ಓಕೆ, ಹತ್ತುವರೆಗೂ ಮಾಡ್ತೀಯಾ? ಹತ್ತುವರೆಗೆ ಮಾಡ್ತೀಯಾ ನೀನು? ಒಂಬತ್ತು ಗಂಟೆಗೆ ಮಾಡು ಲೈವಾ? ಅಯ್ಯೋ, ನಾನು ಊಟ ಅಂದ್ಕೊಂಡೆ. ಓಕೆ ಓಕೆ,
ನಾನು ಊಟ ಹಾಕೊಂಡೆ.
ಇಲ್ಲ ಬೇಗ ಶುರು ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ.
ನಾನು ಊಟ ಹಾಕೊಂಡೆ.
ಸುಮ್ಮನೆ ಒಂದು ಹತ್ತು ನಿಮಿಷ ಲೈವ್ ಮಾಡೋಣ ಅಂತ ಆನ್ ಮಾಡಿದ್ದೀನಿ ಅಷ್ಟೆ. ಒಂಬತ್ತು ಗಂಟೆಗೆ ಊಟ ಮಾಡೋದು ನಾವು. ನಾನು ಊಟ ಮಾಡಿ ನನ್ನ ಮಗಂಗೆ ಊಟ ಮಾಡಿಸಿ ಆಗಲ್ಲ, ಒಂಬತ್ತು ಗಂಟೆಗೆ ಕಷ್ಟ. ಎಲ್ಲಿ ನಮ್ಮ ಟೀ ಬ್ರೇಕು ಬಂದಿಲ್ಲ, ಬ್ಯುಸಿ ಅನಿಸುತ್ತೆ. ಜಯ ಅವರೇ ಉಲ್ಟಾ ಹೇಳಿದ್ದೀರಾ. ಊಟ ಆಯಿತಾ ಸಿದ್ದು? ಇವತ್ತು ನಮ್ಮ ಮನೇಲಿ ಬಿಸಿ ಬಿಸಿ ಸಾಫ್ಟ್ ಸಾಫ್ಟ್ ಜೋಳದ ರೊಟ್ಟಿ, ದಾಲು, ಆಮ್ಲೆಟ್ಟು. ಬಾಮ್ಮ ಊಟಕ್ಕೆ. ನಂದಾಗಲೇ ಊಟ ಆಗೋಯ್ತು. ಅನ್ನ, ಈರುಳ್ಳಿ ಚಟ್ನಿ. ಕರೆಕ್ಟು ಜಯ ಅವರೇ. ದಯವಿಟ್ಟು ಲೈಕ್ ಮಾಡಿಪ್ಪ ಪ್ಲೀಸ್. ಜಾಯಿನ್ ಆಗ್ತಿರೋ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಶಾಪ್ನೇ ಕ್ಲೋಸ್. ಹೌದಾ? ಆಗಲೇ ಟೈಮ್ ಆಗೈತೆ, ಹತ್ತುವರೆ ಆಯ್ತಾಗಲೇ. ಈರುಳ್ಳಿ ಬೆಳ್ಳುಳ್ಳಿನ more than four hours gas ಮೇಲೆ ಬಾಯ್ಲ್ ಮಾಡಿ ಚಟ್ನಿ ಮಾಡ್ತಾರೆ ಅಂತೆ. ಮೋರ್ ದ್ಯಾನ್ ಫೋರ್ ಅವರ್ಸಾ? ಹೆಂಗೆ ಆಗುತ್ತೆ ಬಾಯ್ಲ್ ಮಾಡೋಕ್ಕೆ? ಕುದಿಸಿ ಅಂತನಾ?
ಬಾಯ್ಲ್ ಅಂದರೆ ಗೊತ್ತಿಲ್ವೇ? ನಾನು ಕೇಳಿಲ್ಲ, ಇದೇ ಫಸ್ಟ್ ಟೈಮ್ ಕೇಳ್ತಿರೋದು. ಇದು ಮೊನ್ನೆ ಎಡಿಟ್ ಮಾಡಿರೋದು, ಮೊನ್ನೆ ಲೈವ್ ಮಾಡೋಣ ಅಂತ. ಮೊನ್ನೆಯಿಂದ ಲೈವೇ ಮಾಡೋಕ್ಕಾಗಿಲ್ಲ. ಧನ್ಯವಾದಗಳು ಭೀಮ್ ಅವರೇ. ದಯವಿಟ್ಟು ಲೈಕ್ ಮಾಡಿ ಜಾಯಿನ್ ಜಾಯಿನ್ ಆಗಿರೋರು. ನಮಸ್ತೆ ಭೀಮ್ ಅವರೇ, ಊಟ ಆಗಿದೆಯಾ? ಧನ್ಯವಾದ ಲೈವ್ಗೆ ಜಾಯಿನ್ ಆಗಿರೋದಕ್ಕೆ. ದಯವಿಟ್ಟು ಲೈಕ್ ಮಾಡಿ ಲೈವಿಗೆ.
ಧನಂಜಯ ಅವರೇ ಸರಿ ಉತ್ತರ. ನಮ್ಮದು ಊಟ ಆಯಿತು ಬ್ರದರ್. ಹೌದು, ನೀವೇ ಫಸ್ಟ್ ಉತ್ತರ ಕೊಟ್ಟಿದ್ದು ಧನಂಜಯ ಅವರೇ.